Hi friends, welcome to Unboxing Kannada. ನಾವು ಡೆಲ್ಲಿಯಲ್ಲಿದ್ದೇವೆ, ನವದೆಹಲಿ, ನಮ್ಮ ರಾಷ್ಟ್ರ ರಾಜಧಾನಿ ದೆಹಲಿಗೆ ಬಂದಿಳಿದಿದ್ದೇವೆ. ಸ್ವಲ್ಪ ಚಳಿ ಇದೆ, ಅದಕ್ಕಾಗಿ ಇದೆಲ್ಲ ಸೆಟ್ ಮಾಡ್ಕೊಂಡೇ ಬಂದಿದ್ದೇವೆ. ಆಯ್ತು, ಊರಿಂದ ಬರ್ಬೇಕಂದ್ರೆ. ಇನ್ನು ಕಾರನ್ನು ಹುಡ್ಕೊಂಡು ಹೋಗುವಂಥದ್ದು. ಇಲ್ಲಿ ಕಾರು ಆಲ್ರೆಡಿ ಒಂದು ಮಾತನಾಡಿಸಿದ್ದೀವಿ. ಇವಾಗ ನಾವು ಇಲ್ದಿರುವಂಥದ್ದು ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಅಲ್ಲಿ. ನಾವು ನ್ಯೂ ಡೆಲ್ಲಿಗೆ ಅಂತೇಳಿ ಟಿಕೆಟ್ ತಗೊಂಡಿರೋದು, ಬಟ್ ಅಲ್ಲಿ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಅಂದ್ರೆ ಅಲ್ಲಿ ಸ್ವಲ್ಪ ಕಾರುಗಳನ್ನೆಲ್ಲ ಮಾತನಾಡಿಸಿದ್ವಿ ನಿನ್ನೆ ಬರ್ಬೇಕಂದ್ರೆ ಏಜೆನ್ಸಿಗಳ ಹತ್ರ. ಇವತ್ತು ಇಲ್ಲಿ ಕರೋಲ್ ಬಾಗಲ್ಲಿ ಒಂದೆರಡು ಕಾರುಗಳನ್ನು ಮಾತನಾಡಿಸಿದೀವಿ. ಫಸ್ಟ್ ಇದನ್ನು ನೋಡ್ಕೊಂಡು ಇಲ್ಲಿ ಸೆಟ್ ಆದ್ರೆ ಇಲ್ಲಿಂದಾನೇ ಹಿಡ್ಕೊಂಡು ಬರೋಣ ಅಂತ ಹೇಳುವಂತ ಪ್ಲಾನು. ಮತ್ತೆ ಕರೋಲ್ ಬಾಗಲ್ಲಿ ಸ್ವಲ್ಪ ಬೇರೆ ಸ್ವಲ್ಪ ಪರ್ಚೇಸ್ ಇತ್ತು, ಅದಕ್ಕಾಗಿ ಇಲ್ಲಿ ಇಲ್ದಿರುವಂಥದ್ದು. ರೈಲ್ವೆ ಸ್ಟೇಷನ್ ಇಲ್ದಿದ್ದೀವಿ. ಇನ್ನು ನೆಕ್ಸ್ಟ್ ಹೋಗಿ ಒಂದು ಫ್ರೆಶ್ ಅಪ್ ಆಗ್ಬೇಕಂದ್ರೆ ಒಂದು ರೂಮ್ ಮಾಡಬೇಕು. ರೂಮ್ ಮಾಡ್ಕೊಂಡು ಆನಂತರ ಅಲ್ಲಿಂದ ಕಾರ್ ಹುಡುಕ್ಲಿಕ್ಕೆ ಹೋಗುವಂತಂದ್ರೆ ಬ್ಯಾಗ್ ಎಲ್ಲ ಇದೆ, ಬ್ಯಾಗನ್ನು ಸೇಫ್ ಆಗಿ ಎಲ್ಲೋ ಒಂದು ಪ್ಲೇಸಲ್ಲಿ ಇಟ್ಬಿಟ್ಟು ಅಲ್ಲಿಂದ ಹೋಗುವಂಥದ್ದು. ಹೋಗ್ತೀನಿ. ಇನ್ನು ಇಲ್ಲಿಂದ ಹೊರಡುವಂತ ಸಮಯ ಬಂತು. ರೈಲಿಂದ ಇಲ್ಲ, ರೈಲು ಹೋಗಿ ಆಯ್ತು ಇಲ್ಲಿಂದ. ಚಂಡೀಗಢ ಹೋಗುವಂತ ರೈಲು ಅದು. ಸ್ವಲ್ಪ ಎಲ್ಲ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ಅದರಲ್ಲಿ ಬಂದವರೆಲ್ಲ ಮಾತನಾಡಿಸ್ಕೊಂಡು ಫ್ರೆಂಡ್ಶಿಪ್ ಮಾಡ್ಕೊಂಡು ಇನ್ನು ಹೊರಡ್ತಾ ಇದ್ದೀವಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಟ್ಯಾಪ್ ಮಾಡಿ. ಏನಾದರೂ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ಪೇಜನ್ನು ಫಾಲೋ ಮಾಡಿಲ್ಲ ಅಂದ್ರೆ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ, ಮುಂದಿನ ಇದನ್ನು ನಾನು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗೆ ನಿಜಾಮುದ್ದೀನ್ ಸ್ಟೇಷನ್ ಇಂದ ಇಳಿದು ನಿಜಾಮುದ್ದೀನ್ ದರ್ಗಾಕ್ಕೆ ಹೋಗ್ತಾ ಇದ್ದೇವೆ. ಡೆಲ್ಲಿಗೆ ಬಂದಾಗ ಒಂದು ದರ್ಗಾಕ್ಕೆ ವಿಸಿಟ್ ಕೊಟ್ಟು ಹೋಗೋಣ ಅಂತ ಹೇಳ್ಕೊಂಡು. ಹಾಗೆ ನಾವು ಮೂವರಿದ್ದೇವೆ ಇಲ್ಲಿ, ನಾನು, ಹಾರಿಸ್ ಮತ್ತು ಬಶೀರ್ ಅಂತ ಹೇಳ್ಕೊಂಡು, ಹಾಗೆ ನನ್ನ ಕಸಿನ್ಸ್ ಇಬ್ರು. ಹಾಗೆ ಹೋಗ್ತಾ ಇದ್ದೀವಿ. ಚಳಿ ಇರೋ ಕಾರಣ ಸ್ವಲ್ಪ ಈ ಸ್ವೆಟರ್ ಎಲ್ಲ ಹಾಕೊಂಡು ಜಾಕೆಟ್ ಎಲ್ಲ ತಗೊಂಬಂದಿದ್ದೀವಿ ಊರಿಂದ. ಇಲ್ಲಿ ರೈಲಿಂದ ಇಳಿದ ಕೂಡಲೇ ಕೇಳಿದ್ರು, ನಿಮ್ಗೇನಾದ್ರು ಸಾಕ್ಸ್ ಬೇಕಾ, ಇಲ್ಲಾಂದ್ರೆ ಮಂಕಿ ಕ್ಯಾಪ್ ಏನಾದ್ರು ಬೇಕಾ ಅಂತ ಕೇಳ್ಕೊಂಡು. ಬಟ್ ಏನೋ ಬೇಡ ಅಂತ ಹೇಳ್ಕೊಂಡು ನಾವು ಎಲ್ಲ ತಂದಿದ್ದೀವಿ ಆಲ್ರೆಡಿ. ಅದ ಕಾರಣ ಹೋಗ್ತಾ ಇದ್ದೀವಿ. ಇಲ್ಲಿ ಇನ್ನು ನೆಕ್ಸ್ಟ್ ದರ್ಗಾ ಹೋಗ್ಬಿಟ್ಟು ಅಲ್ಲಿಂದ ಆನಂತರ ನಾವು ರೂಮ್ ಮಾಡಬೇಕು. ರೂಮ್ ಮಾಡಿದ್ಮೇಲೆ ಕಾರು ಹುಡುಕೋಕೆ ಹೋಗುವಂಥದ್ದು.
करंट कम होती जाएगी।
हाँ, अभी तो देगी झटका।
नहीं, टाइम घटना शुरू हो गया ना सुबह का, आज 1 मिनट घटा।
झटका देगी। ये लीगली।
ನಾವು ಹಾಗೆ ಇಲ್ಲಿ ರೂಮ್ ಒಂದು ಮಾಡಿದ್ವಿ. ರೂಮ್ ಯಾವುದೋ ಎಂದು ಬೇರೆ ಫಜರ್. ಇಲ್ಲಿ ನಿಜಾಮುದ್ದೀನ್ ದರ್ಗಾ ಪಕ್ಕದಲ್ಲಿ ಒಂದು ರೂಮ್ ಒಂದು ಮಾಡಿದ್ವಿ. ಫಜರ್ ಅಂತ ಹೇಳುವಂಥ, the Fajr residence ಅಂತ ಹೇಳುವಂಥ ಒಂದು ರೂಮು. 1,500 ಹೇಳಿದರು. ಎಲ್ಲ ರೇಟ್ ಒಂದೊಂದು ರೇಟ್ ಐತೆ ಇಲ್ಲಿ ಬಂದಾಗ ರೂಮ್ಗೆ. ಮತ್ತು 1,000 ರೂಪಾಯಿಗೆ ಕೊಟ್ಟರು. ಪರಿಚಯದವರೊಬ್ಬರು ಇಲ್ಲಿ ಫೋನ್ ಮಾಡಿ ಹೇಳಿದರು, ಮತ್ತು 1,000 ರೂಪಾಯಿಗೆ ಕೊಟ್ಟರು. ಇಲ್ಲಾಂದರೆ 1,500, 2,000 ಆ ರೀತಿ ರೇಟ್ ಹೇಳ್ತಾರೆ. ಹೋದಲ್ಲಿ ಎಲ್ಲಾದರೂ ಯಾರಾದರೂ ಪರಿಚಯದವರು ಇದ್ದರೆ ಸುಲಭ ಆಗುತ್ತೆ ಅಷ್ಟೇ. ಹಾಗೆ 1,500 ರೂಪಾಯಿ, 1,000 ರೂಪಾಯಿ ಕೊಟ್ಟು ರೂಮ್ ಮಾಡಿದ್ವಿ. 24 ಗಂಟೆ ಟೈಮ್ ಹೇಳಿದರು. ಫಸ್ಟ್ ಹೇಳಿದ್ರು 12 ಗಂಟೆ ಸಂಜೆವರೆಗೆ ಮಾತ್ರ ಅಂತ ಹೇಳಿ. ಆಮೇಲೆ ಈಗ ಕೊಟ್ಟರು ರೂಮ್ 1,000 ರೂಪಾಯಿಗೆ. ನೋಡಿ, ನಮಗೆ ಸಿಕ್ಕಿರುವಂಥ ರೂಮ್ ಇದು. ಡಿಸ್ಕೌಂಟ್ ಹಾಕಿ 1,000 ರೂಪಾಯಿಗೆ ಸಿಕ್ಕಿರುವಂಥ ರೂಮ್ ಇದು. ರೂಮ್ ಪರವಾಗಿಲ್ಲ, ಚೆನ್ನಾಗಿದೆ.
ಹಾಗೆ ನಾವು ರೂಮಿಗೆ ಬಂದು ರೂಮೆಲ್ಲ ಫ್ರೆಶ್ ಅಪ್ ಆಗಿ ರಿಟರ್ನ್ ಹೋದ್ವಿ. ಎಲ್ಲ ಹೋಗಿ ಗಾಡಿ ಎಲ್ಲ ಆಯಿತು. ಗಾಡಿ ಆಯಿತು ಅಂತ ಹೇಳಿದ್ರೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಅದನ್ನು ಕ್ಲಿಯರ್ ಆಗಿ ಕೊಡ್ತೀನಿ, ಯಾವ ಗಾಡಿ ನಾವು ತಗೊಂಡಿರುವಂಥದ್ದು. ಗಾಡಿಯ ವಿಡಿಯೋ ಸಪ್ರೇಟ್ ಮಾಡ್ತೀನಿ ಆಯಿತಾ. ನಿಮಗೆ ಗಾಡಿಯ ಮಾರ್ಕೆಟಿದು ಕೂಡ ಸಪ್ರೇಟ್ ಒಂದು ವಿಡಿಯೋ ಮಾಡ್ತೀನಿ. ಇದು ನಾನು ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇರೋದು ಅಂತ ಹೇಳಿದ್ರೆ, ನಮ್ಮ ಊರಿಂದ ಡೆಲ್ಲಿಗೆ ಬರಬೇಕು ಅಂತ ಹೇಳುವಂಥ ಹಲವರಿಗೆ ಹಲವು ಆಸೆ ಇರುತ್ತೆ. ಡೆಲ್ಲಿಗೆ ಹೋಗಿ ಕಾರ್ ತಗೊಂಡ್ಬರ್ಬೇಕು, ಕಾರ್ ತಗೊಂಡು ಬರ್ಲಿಕ್ಕೆ ಮಾತ್ರ ಭಯ. ಯಾಕೆ ಭಯ ಅಂತ ಹೇಳಿದ್ರೆ, ಎಲ್ಲಾದರೂ ಯಾಮಾರಿಸ್ತಾರೆ, ಮೋಸ ಮಾಡ್ತಾರೆ ಅಂತ ಹೇಳುವಂಥ ಭಯ ಒಂದು. ಎರಡನೇದು ಅಂತ ಹೇಳಿದ್ರೆ ಟಿಕೆಟ್ ಸಿಗೋದಿಲ್ಲ, ಈ ರೀತಿಯ ಕೆಲವೊಂದು ಡೌಟ್ಗಳು. ಮತ್ತು ಡೆಲ್ಲಿಗೆ ಹೋಗಿ ಎಲ್ಲಿ ಇಳಿಬೇಕು, ಎಲ್ಲಿ ನಾವು ಗಾಡಿನ ಪರ್ಚೇಸ್ ಮಾಡಬೇಕು, ಈ ರೀತಿಯ ಕೆಲವೊಂದೆಲ್ಲ ಗೊಂದಲಗಳು. ಈ ರೀತಿ ಇರುವಾಗ ನಿಮಗೆ ಎರಡು ಮೂರು ವಿಚಾರಗಳು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಡೆಲ್ಲಿಗೆ ಹೋಗಿ ಯಾವ ರೀತಿ ಕಾರನ್ನು ಹುಡುಕ್ಬೋದು, ಯಾವ ರೀತಿ ಪರ್ಚೇಸ್ ಮಾಡಬಹುದು ಅಂತ ಹೇಳೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೀವು ಈಗ ಉದಾಹರಣೆಗೆ ಮಂಗಳೂರಿಂದ ಬರೋದಿದ್ರೆ ನಿಮಗೆ ಟ್ರೈನ್ ಟಿಕೆಟ್ ಮಾಡ್ಬೋದು ಅಥವಾ ಫ್ಲೈಟ್ ಟಿಕೆಟ್ ಮಾಡ್ಬೋದು. ಫ್ಲೈಟ್ ಆದರೆ ನಿಮಗೆ ಎಕ್ಸ್ಟ್ರಾ ಸ್ವಲ್ಪ ಎಕ್ಸ್ಪೆನ್ಸ್ ಜಾಸ್ತಿ ಆಗುತ್ತೆ. ನಿಮಗೆ ಫ್ಲೈಟಲ್ಲಿ ಬರಬೇಕಂದ್ರೆ ಮಂಗಳೂರಿಂದ ಬೆಂಗಳೂರು ಹೋಗಿ ಆನಂತರ ಫ್ಲೈಟ್ ಬರ್ಬೋದು. ಅಂದರೆ ಮಂಗಳೂರಿಂದ ಡೈರೆಕ್ಟ್ ಫ್ಲೈಟ್ ಮಾಡೋದಾದರೆ ಟಿಕೆಟ್ ತುಂಬ ಹೆವಿ ಇರುತ್ತೆ. ನೀವು ಮೊದಲೇನಾದರೂ ಪ್ಲ್ಯಾನ್ ಮಾಡೋದಿದ್ರೆ ನಿಮಗೆ ಗೋವಾದಿಂದ ಬೆಟರ್ ಅಂತ ಅನಿಸುತ್ತೆ. ಯಾಕಂದರೆ ಗೋವಾದಿಂದ ನಿಮಗೆ 5,000 ರಿಂದ 6,000 ರೂಪಾಯಿ ಒಳಗಡೆ ನಿಮಗೆ ಡೆಲ್ಲಿಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಗೋವಾಕ್ಕೆ ನಮಗೆ ಮಂಗಳೂರಿಂದ ಬರೋವರಿಗೆ ಗೋವಾಕ್ಕೆ 1,000 ರೂಪಾಯಿ ಒಳಗಡೆ ಗೋವಾಕ್ಕೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಅದೊಂದು ಬೆನಿಫಿಟ್ ಅಂತ ಹೇಳ್ಬೋದು. ಇನ್ನು ನೀವು ಡೆಲ್ಲಿಗೆ ಬರೋದು ಟ್ರೈನಲ್ಲಿ ಬರೋದಿದ್ರೆ ಬೆಂಗಳೂರಿಂದ ಆದರೂ ಆಗ್ಬೋದು, ಮಂಗಳೂರಿಂದ ಆದರೂ ಆಗ್ಬೋದು. ನೀವು ಟ್ರೈನಲ್ಲಿ ಬರೋದಿದ್ರೆ ನಿಮಗೆ ನ್ಯೂ ಡೆಲ್ಲಿಗೆ ಬರ್ಬೋದು, ಅಥವಾ ಹಜರತ್ ನಿಜಾಮುದ್ದೀನ್ ಸ್ಟೇಷನ್ಗೆ ಕೂಡ ಬರ್ಬೋದು. ಈ ಎರಡು ಸ್ಟೇಷನಲ್ಲಿ ಯಾವ ಸ್ಟೇಷನ್ಗೆ ಬಂದರೂ ಕೂಡ ನಿಮಗೆ ಇಲ್ಲಿ ಕಾರು ಸಿಗುತ್ತೆ. ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಬಂದು ಇಳಿದು ಆನಂತರ ಅಲ್ಲಿಂದ ನೀವು ಔಟ್ ಸೈಡ್ ಬನ್ನಿ. ರೈಲ್ವೆ ಸ್ಟೇಷನಿಂದ ಬಂದು ನಿಮಗೆ ಇಲ್ಲಿ ಕರೋಲ್ ಬಾಗ್ ಇದೆ, ಮತ್ತು ರೋಹಿಣಿ ಸೆಕ್ಟರ್ ಇದೆ. ಬೇರೆ ಬೇರೆ ಸೆಕ್ಟರ್ ಅಂತ ಹೇಳೋದು, ರೋಹಿಣಿ ಸೆಕ್ಟರ್ ಬೇರೆ ಬೇರೆ ಇದಿದೆ, ನಂಬರ್ಸ್ ಇದೆ ಆಯಿತಾ. ಅಂದರೆ ರೋಹಿಣಿ ಸೆಕ್ಟರ್ 2, ರೋಹಿಣಿ ಸೆಕ್ಟರ್ 3 ಈ ರೀತಿ ಇದರಲ್ಲಿ ನಿಮಗೆ ಅಲ್ಲಿ ಸೆಕೆಂಡ್ಸ್ ಶೋರೂಮ್ ಇದೆ, ತುಂಬ ಇದೆ. ಬಟ್ ಕರೋಲ್ ಬಾಗಲ್ಲಿ ಹೇಗೆ ಅಂತ ಹೇಳಿದರೆ, ಅದೊಂದು ನಮ್ಮ ಉದಾಹರಣೆಗೆ ಬೆಂಗಳೂರಲ್ಲಿರುವಂಥ ಚಿಕ್ಕಪೇಟೆ ಟೈಪ್. ಈಗ ಚಿಕ್ಕಪೇಟೆಯಲ್ಲಿ ನಿಮಗೆ ಎಲ್ಲ ಗಲ್ಲಿ ಗಲ್ಲಿಗಳಲ್ಲಿ ಮಾರ್ಕೆಟ್ ಇರುತ್ತೆ, ದೊಡ್ಡ ಬೇರೆ ಬೇರೆ ಹೋಲ್ಸೇಲ್ ಮಾರ್ಕೆಟ್ಗಳು. ಈ ರೀತಿ ಕರೋಲ್ ಬಾಗಲ್ಲಿ ಇರುವಂಥದ್ದು ಕೂಡ ಅದೇ ರೀತಿ ಆಯಿತಾ. ನಿಮಗೆ ಒಂದು ಸೈಡು ಮೊಬೈಲ್ ಆಕ್ಸೆಸರೀಸು, ಇನ್ನೊಂದು ಸೈಡಲ್ಲಿ ಹೋದರೆ ಕಾರ್ ಆಕ್ಸೆಸರೀಸು, ಇನ್ನೊಂದು ಡ್ರೆಸ್ ಇದ್ದು, ಇನ್ನೊಂದು ಚಪ್ಪಲಿದ್ದು, ಈ ರೀತಿಯ ಬೇರೆ ಬೇರೆ ಒಂದೊಂದು ಬ್ಯಾಗ್ ಇದ್ದು, ಹಲವು ಅಂದರೆ ಹಲವು ಮಾರ್ಕೆಟ್ಗಳಿವೆ ಅಲ್ಲಿ. ಗಲ್ಲಿ ಅದು ಒಂದೊಂದು ಗಲ್ಲಿ ಏರಿಯಾದು. ಬಟ್ ಅಲ್ಲೇ ನಿಮಗೆ ಈ ಒಂದು ಕಾರಿದ್ದು ಕೂಡ ಡೀಲರ್ಗಳಿವೆ, ತುಂಬ ಡೀಲರ್ಗಳೆಲ್ಲ ಅಲ್ಲೇ ಇದ್ದಾರೆ ಪಕ್ಕದಲ್ಲೇ. ನಿಮಗೆ ಹೈವೇ ಅಂದರೆ ಏನು ಅವರು ಮೈನ್ ರೋಡ್ ಇದೆ, ಮೈನ್ ರೋಡಲ್ಲಿ ಫುಲ್ಲು ಗಾಡಿನ ನಿಲ್ಲಿಸಿಟ್ಟಿರ್ತಾರೆ. ಈ ನಾನು ನಿಮಗೆ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ರಲ್ಲ, ಇದೇ ರೀತಿ ಗಾಡಿನ ಫುಲ್ಲು ನಿಲ್ಲಿಸಿಟ್ಟಿರ್ತಾರೆ. ಆದ ಕಾರಣ ನಿಮಗೆ ಇಲ್ಲಿ ಯಾವ ಗಾಡಿ ಬೇಕಾದರೂ ಹೋಗಿ ಅಲ್ಲೇ ಪಕ್ಕದಲ್ಲಿ ನಿಮಗೆ ಬೋರ್ಡ್ ಆಗಿಟ್ಟಿರ್ತಾರೆ car dealer ಅಂತ. ನಿಮಗೆ ಹೇಗೆ ಬೇಕಾದರೂ ಹೋಗಿ ನಿಮಗೆ ಡೈರೆಕ್ಟಾಗಿ ಕಾರ್ನ ಪರ್ಚೇಸ್ ಮಾಡ್ಬೋದು. ಬಟ್ ನಿಮಗೆ ಒಂದು ಲಾಭ ಅಂತ ಹೇಳಿದ್ರೆ, ನೀವು ಯಾವುದೇ ಕಾರಣಕ್ಕೂ ಈ ಇಂಡಿವಿಜುವಲ್ ಆಗಿ ಯಾರನ್ನು ಹುಡುಕುವಂಥ ಅವಶ್ಯಕತೆ ಬರೋದಿಲ್ಲ. ನಿಮಗೆ ಇಲ್ಲಿ ಬಂದರೆ ನೇರವಾಗಿ ಡೀಲರ್ಗಳನ್ನು ಕಾಂಟ್ಯಾಕ್ಟ್ ಆಗುವಂಥದ್ದು. ಡೀಲರ್ಗಳು ಅವರಿಗೆ ಅಂದರೆ ನಮ್ಮ ಫೋಟೋದಿಂದ ಹಿಡಿದು ಡಾಕ್ಯುಮೆಂಟ್ ಎಲ್ಲ ಕೊಡಬೇಕು. ಅವರ ಅದಕ್ಕೆ ಬೇಕಾದಂತಹ ಎಲ್ಲ ಡಾಕ್ಯುಮೆಂಟ್ಗಳನ್ನು ಅವ್ರು ರೆಡಿ ಮಾಡಿ ಕೊಡ್ತಾರೆ. ಅದರಲ್ಲಿ ನಿಮಗೆ ಇದು ಇರುತ್ತೆ, ಯಾಕಂದರೆ ಅವ್ರಿಗೆ ಕಮಿಷನ್ ಇದೆ ಆಯಿತಾ. 2 ಲಕ್ಷಕ್ಕಿಂತ ಕೆಳಗಿನ ಅದಕ್ಕೆ 5,000 ರೂಪಾಯಿ ಕೊಡಬೇಕು. 2 ಲಕ್ಷಕ್ಕಿಂತ ಮೇಲಿನ ಗಾಡಿಗಳಿಗೆ 3% ಕೊಡಬೇಕು. ಈಗ ಉದಾಹರಣೆಗೆ ಒಂದು 10 ಲಕ್ಷ ರೂಪಾಯಿ ಗಾಡಿ ನೀವು ಇಲ್ಲಿಂದ ಪರ್ಚೇಸ್ ಮಾಡೋದಿದ್ರೆ ನೀವು ಅವರಿಗೆ ಸುಮಾರು 30,000 ರೂಪಾಯಿ ಕೊಡಬೇಕು. ಅಂದರೆ 3% ಅವರಿಗೆ ಕೊಡಬೇಕು, ಅದು ಕಮಿಷನ್ ಕೊಡುವಂಥದ್ದು. ಈ ರೀತಿ ಇಲ್ಲಿ ಕಮಿಷನ್ ಏಜೆಂಟ್ಗಳು ಇರುವಂಥದ್ದು. ಅಂದರೆ ಎರಡು ಸೈಡು ಕೊಡಬೇಕಾಗತ್ತೆ. ಗಾಡಿ ತೆಗೆಯುವವರು ಕೊಡಬೇಕು, ಗಾಡಿ ಮಾರುವವರು ಕೊಡಬೇಕು. ಅಂದರೆ ಮಿಡ್ಲಲ್ಲಿ ಏನು ಇದಿರೋ ಮುಚ್ಚುಮರೆ ಇರೋದಿಲ್ಲ. ನಮಗೆ ಈಗ ಅವರು ಪಾರ್ಟಿ ಕೈಯಿಂದ ನೇರವಾಗಿ ಗಾಡಿ ಅವ್ರು ನಮಗೆ ಪರ್ಚೇಸ್ ಮಾಡಿ ಕೊಡೋದಿದ್ರು ಕೂಡ ನಮಗೆ ಇವರೇ ಜನ ಆಗಿರ್ತಾರೆ. ಇವರ ಡಾಕ್ಯುಮೆಂಟಲ್ಲಿ ಇದನ್ನೆಲ್ಲ ಎಂಟ್ರಿ ಮಾಡಿಟ್ಟಿರ್ತಾರೆ. ರಿಜಿಸ್ಟರ್ಡ್ ಏಜೆನ್ಸಿಗಳು ಕೂಡ ಇದ್ದಾರೆ. ಯಾಕಂದರೆ ಅವರ ಒಂದು ಯೂನಿಯನಲ್ಲಿ ಇವರು ರಿಜಿಸ್ಟರ್ ಆಗಿಟ್ಟಿರ್ತಾರೆ. ಅವರ ಆ ರಿಜಿಸ್ಟರ್ ನಂಬರ್ ಎಲ್ಲ ಹಿಡಿದು ಅವರ ಆಫೀಸಲ್ಲಿ ಅವ್ರು ನೇತಾಕಿಟ್ಟಿರ್ತಾರೆ. ಅದ ಕಾರಣ ಧೈರ್ಯವಾಗಿ ಏಜೆನ್ಸಿಯಿಂದಲೇ ಪರ್ಚೇಸ್ ಮಾಡ್ಬೋದು ಅಂತ ಹೇಳುವಂಥದ್ದನ್ನು. ನಿಮಗೀಗ ಡೆಲ್ಲಿ ಊರಿಂದ ಡೆಲ್ಲಿಗೆ ಹೋಗಿ ಗಾಡಿ ಪರ್ಚೇಸ್ ಮಾಡುವಾಗ ತುಂಬ ಭಯ ಇರುತ್ತೆ, ಹೋಗ್ಬೋದಾ ಬೇಡವಾ, ಮೋಸ ಮಾಡ್ತಾರಂತ. ಯಾವುದೇ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಈಗ ನಾನು ಗಾಡಿಗೆ ಅಂತ ಹೇಳುವಂಥದ್ದು ಈಗ ಬಂದು ಈಗ ನಿನ್ನೆ ಒಂದು ದಿನ ಫುಲ್ ನಾವು ಇಲ್ಲಿ ಇದು ಮಾಡಿದ್ವಿ. ಅಂದರೆ ಇವತ್ತು ನಿನ್ನೆ ತಲುಪಿ ಇವತ್ತು ಫುಲ್ ನಾವು ಗಾಡಿನೆಲ್ಲ ನೋಡ್ಕೊಂಡು ಬಂದ್ವಿ. ಈಗ ಜಸ್ಟ್ ರೂಮಿಗೆ ಬಂದಿದ್ದೀನಿ ಆಯ್ತಾ. ಈಗ ರೂಮಲ್ಲಿ ಇದ್ದೀನಿ ಬಂದು ಇಲ್ಲಿ. ನಿಮಗೆ ಅಷ್ಟೇ ರೈಲ್ವೆ ಸ್ಟೇಷನಿಂದ ಕರೋಲ್ಬಾಗಿಗೆ ಹೋಗ್ಬೇಕಂದ್ರೆ ಸುಮಾರು ಒಂದು 200 ರೂಪಾಯಿ, ಹೇಳಲಿಕ್ಕೆ 300 350 ಎಲ್ಲ ಹೇಳ್ತಾರೆ, 200 ರೂಪಾಯಿಗೆ ಬಿಡ್ತಾರೆ. ಅದಕ್ಕಿಂತ ಕಡಿಮೆಗೂ ಬಿಡುವವರು ಇದ್ದಾರೆ. ಬಟ್ ನೀವು ಹೇಳಿದರೆ ಇದು ನಾನು ಬಂದಿದ್ದೀನಿ, ಫಸ್ಟ್ ಟೈಮ್ ಬರೋದೇನಲ್ಲ ಹಾಗೆ ಹೀಗೆ ಅಂತ. ಮತ್ತು ಅವರು ಇಲ್ಲಾಂದರೆ ಸುತ್ತುವಲಿಸ್ತಾರೆ. ಇಲ್ಲಿ ಕೂಡ ನಿಮಗೆ ಬೆಂಗಳೂರಲ್ಲಿ ಹೇಗೆ ಸುತ್ತುವಲಿಸ್ತಾರೆ ಅದೇ ರೀತಿ ಇಲ್ಲಿ ಕೂಡ ಮಾಡ್ತಾರೆ. ಮಾಡ್ಲಿಕ್ಕೆ ಇಲ್ಲ ಅಂತ ಏನಿಲ್ಲ. ಯಾರನ್ನು ಕೂಡ ನಂಬಲಿಕ್ಕೆ ಹೋಗಬೇಡಿ, ಅತಿಯಾಗಿ ನಂಬಲಿಕ್ಕೆ ಹೋಗಬೇಡಿ. ನೀವು ಬನ್ನಿ, ನಿಮ್ಮ ಕೆಲಸ ಆಯಿತು, ಮತ್ತು ರಿಟರ್ನ್ ಊರಿಗೆ ಹೋಗೋದು ಬೆಟರ್ ಅಂತ ಅನಿಸುತ್ತೆ. ಮತ್ತು ಇನ್ನು ಇಲ್ಲಿಂದ ಹೋಗ್ಬೇಕಂದ್ರೆ ನಮಗೆ ಗಾಡಿಗೆ ಬೇಕಾದಂತಹ ಎಲ್ಲ ಆಲ್ಮೋಸ್ಟ್ ಎಲ್ಲ ಡಾಕ್ಯುಮೆಂಟ್ ಕೂಡ ಇವರೇ ರೆಡಿ ಮಾಡಿ ಕೊಡ್ತಾರೆ. ಏನೂ ಪ್ರಾಬ್ಲಮ್ ಇರೋದಿಲ್ಲ. ನಿಮಗೆ ಆರಾಮವಾಗಿ ಗಾಡಿನ ತೊಗೊಂಡು ಹೋಗ್ಬೋದು. ಇನ್ನು 2-3 ಜನ ಎಲ್ಲ ಡ್ರೈವ್ ಅಂದರೆ ಇಬ್ಬರು ಇದ್ದರೂ ಸಾಕಾಗುತ್ತೆ ನಿಮಗೆ. ಅಲ್ಲಲ್ಲಿ ನಿಲ್ಲಿಸ್ಕೊಂಡು ಹಾಗೆ ರೆಸ್ಟ್ ತೊಗೊಂಡು ನಿಮಗೆ ಊರಿಗೆ ಹೋಗ್ಬೋದು. ಈಗ ನಾವು ಬಂದಿರುವಂಥ 3 ಜನ, ನಾವು ಇವಾಗ ನಮಗಂತೂ ETS ಗಾಡಿ ಆಯ್ತು ಆಯ್ತಾ, ಟೊಯೋಟಾದು ETS ಗಾಡಿ ಆಯಿತು. ನಾವು 1,60,000 ರೂಪಾಯಿ ಆ ಗಾಡಿಗೆ ಕೊಟ್ಟಿದ್ದೀವಿ ಇವಾಗ. ಬಟ್ ಗಾಡಿ ಚೆನ್ನಾಗಿತ್ತು, ಅದಕ್ಕಾಗಿ ಗಾಡಿ ಪರ್ಚೇಸ್ ಮಾಡಿರೋ ಜೊತೆಗೆ ಒಂದು ಅಫಿಷಿಯಲ್ ಯೂಸ್ ಇದ್ದ ಕಾರಣ ನಾವು ಇಲ್ಲಿಂದ ಪರ್ಚೇಸ್ ಮಾಡಿರುವಂಥದ್ದು. ಗಾಡಿ ಅಂತೂ ಇಷ್ಟ ಆಗೋಯ್ತು. ಇನ್ನು ಖರ್ಚಿದೆ ನಮಗೊಂದು 2.5 ಲಕ್ಷ ರೂಪಾಯಿ ಖರ್ಚು ನಿಲ್ಬೋದು ಆ ಗಾಡಿಗೆ. ಇನ್ನು ನಾವು ತಗೊಂಡಿರುವಂತಹ ಗಾಡಿಯಲ್ಲಿ ಆ್ಯಂಡ್ ಮ್ಯೂಸಿಕ್ ಸಿಸ್ಟಮು ಆರ್ಡಿನರಿ ಇದ್ದಿದ್ದು. ನಾವಿವಾಗ ಅದನ್ನು ನಾಳೆ ಬೆಳಿಗ್ಗೆ ಎದ್ದು ಅದನ್ನು ಆ್ಯಂಡ್ರಾಯ್ಡ್ ಕೂಡ ಫಿಟ್ ಮಾಡಿಸ್ತೀವಿ. ನಾನು ಆ ಕಾರಿದ್ದು ಸಪ್ರೇಟಾಗಿ ಒಂದು ವೀಡಿಯೋ ಮಾಡ್ತೀನಿ ಆಯಿತಾ. ಗಾಡಿಗೆ ನಾವು ಯಾವ ಕಂಡೀಷನಲ್ಲಿ ಇದೆ ಆ ಕಾರು, ಅದು ಹೇಗಿದೆ ಎಲ್ಲ ವಿಚಾರಗಳನ್ನ ನಾನು ನಿಮಗೆ ಆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಕೂಡ ನಿಮಗೆ ಕಾರ್ ಆ್ಯಕ್ಸರೀಸ್ ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತೆ. ಕಾರ್ ಆ್ಯಂಡ್ರಾಯ್ಡ್ ನಾನು ಕೇಳಿದೆ ಅಲ್ಲಿ 2,800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ಫಿಟ್ಟಿಂಗ್ ಚಾರ್ಜ್ ಎಲ್ಲ ಎಷ್ಟು ಎಕ್ಸ್ಟ್ರಾ ಬರುವಂಥದ್ದು. ಬಟ್ 2,800 ರೂಪಾಯಿಂದ ಕಾರ್ ಆ್ಯಂಡ್ರಾಯ್ಡ್ ಸ್ಟಾರ್ಟ್ ಆಗುತ್ತೆ. ನಿಮಗೆ 360 ಡಿಗ್ರಿ ಕ್ಯಾಮ್ರಾಯಿಂದ ಹಿಡಿದು ಎಲ್ಲ ಇಲ್ಲಿ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ರೆಡಿ ಮಾಡಿ ಕೊಡ್ತಾರೆ. ಆದ ಕಾರಣ ನೀವು ಯಾವುದೇ ಕಾರಣಕ್ಕೂ ಕಾರ್ ತಗೊಳ್ಳುವಾಗ ಡೆಲ್ಲಿಗೆ ಹೋದರೆ ಲಾಸ್ ಆಗ್ಬೋದಾ ಹಾಗೆ ಹೀಗೆ ಅಂತ
ಏನು ಗೊಂದಲಕ್ಕೆ ಒಳಗಾಗುವಂಥ ಅವಶ್ಯಕತೆ ಇಲ್ಲ. ನೇರವಾಗಿ ರೈಲ್ವೆ ಸ್ಟೇಷನ್ಗೆ ಬರುವಂಥದ್ದು, ರೈಲ್ವೆ ಸ್ಟೇಷನಿಂದ ಇಲ್ಲಿ ಏನು ರೈಲಿಂದ ಇಳಿದ ಕೂಡಲೇ ನಿಮಗೆ ಆಟೋ ಹಿಡಿದ್ರೆ ಆಯಿತು. ಆಟೋದಲ್ಲಿ ಅವರು ರೇಟ್ ಹೇಳ್ತಾರೆ, ಕಡಿಮೆಗೆ ಕೇಳಬೇಕು. ನಮಗೆ ನಾವು ಸ್ವಲ್ಪ ಯಾಮಾರಿದ್ರೆ ಯಾಮಾರಿಸ್ತಾರೆ ಆಯಿತಾ. ನಾವು ಕಡಿಮೆಗೆ ಕೇಳಿದರೆ ಆಟೋ ನಮಗೆ ಗೊತ್ತಿರಬೇಕು. ಒಂದು ಕರೋಲ್ ಬಾಗಲ್ಲಿರುವಂಥದ್ದು, ಇನ್ನು ರೋಹಿಣಿ ಸೆಕ್ಟ್ರಲ್ಲಿ ಇದೆ. ರೋಹಿಣಿ ಸೆಕ್ಟರ್ 2, 3ರಲ್ಲಿ ಎಲ್ಲ ನಿಮಗೆ ಏನು ಸೆಕೆಂಡ್ಸ್ ಡೀಲರ್ಗಳೇ ಹಲವರಿದ್ದಾರೆ. ರೋಹಿಣಿ ಸೆಕ್ಟರ್ ಅಂತ ಹೇಳಬೇಕಾದ್ರೆ ನಿಮಗೆ ತುಂಬ ಲಾಂಗ್ ಆಗುತ್ತೆ. ಯಾಕೆ ಲಾಂಗ್ ಆಗುತ್ತೆ ಅಂತ ಹೇಳಿದರೆ ನಿಮಗೆ ಒಂದೊಂದು ಸೆಕ್ಟರಲ್ಲಿ ಹಲವು ಸೆಕ್ಟರ್ಗಳಿವೆ. ನಿಮಗೆ ಇಲ್ಲಿಂದ 1, 2, 3 ಹಾಗೆ ಬರ್ತದೆ. ರೋಹಿಣಿ ಸೆಕ್ಟ್ರಲ್ಲಿ ನಿಮಗೆ ಸುಮಾರು ಒಂದು 25ರಿಂದ 30-40 ಕಿಲೋಮೀಟರ್ವರೆಗೆ ಡಿಸ್ಟೆನ್ಸ್ ಬರುತ್ತೆ. ನಿಮಗೆ ಕರೋಲ್ ಬಾಗ್ ಆದರೆ 10-11 ಕಿಲೋಮೀಟರ್ ಒಳಗಡೆ ನಿಮಗೆ ಮುಗಿಯುವಂಥದ್ದು. ಸುಲಭದಲ್ಲಿ ಗಾಡಿಗಳು ಸಿಗುತ್ತೆ. ಜೊತೆಗೆ ನೀವು ಆನ್ಲೈನಲ್ಲಿ ನಿಮಗೆ ಹುಡುಕಿದರೆ ಆನ್ಲೈನಲ್ಲಿ ಕೂಡ ಡೀಲರ್ಗಳು ಸಿಗ್ತಾರೆ. ಬಟ್ ನಾವು ಎಲ್ಲಿ ಗೊತ್ತಾ ಮೋಸ ಹೋಗುವಂಥದ್ದು, ನಾವು ಫೇಸ್ಬುಕ್ಕಲ್ಲಿ ನೋಡಿಟ್ಟಿರ್ತೀವಿ, ಇಲ್ಲಾಂದರೆ OLX ನೋಡಿಟ್ಟಿರ್ತೀವಿ ರೇಟ್ ಕಡಿಮೆಗಿದೆ ಅಂತ ಹೇಳುವಂಥದ್ದು. ನಾವು ಡೀಲರ್ಗಳ ಹತ್ರ ಹೋದರೆ ಸುಮಾರು ಒಂದು 1.30 ಗಾಡಿಗೆ 1.5 ಲಕ್ಷ ರೂಪಾಯಿ, ಇಲ್ಲಾಂದ್ರೆ ಒಂದು 2 ಲಕ್ಷ ರೂಪಾಯಿ ಗಾಡಿಗೆ ಹೇಳಿದರೆ, ಅದೇ ನೀವು ನೇರವಾಗಿ ಪಾರ್ಟಿ ಹತ್ರ ಹೋದರೆ ಒಂದು 1.70ಕ್ಕೆ ಸಿಗ್ಬೋದು. 2 ಲಕ್ಷ ರೂಪಾಯಿ ಗಾಡಿ 1.70ಕ್ಕೆ ಸಿಗ್ಬೋದು. ಆದರೆ 30,000 ಕಡಿಮೆ ಅಂತ ಹೇಳ್ಕೊಂಡು ನೀವೇನಾದರೂ ಪಾರ್ಟಿ ಹತ್ರ ಹೋದರೆ ಮತ್ತೆ ಹೇಳುವವರು ಇಲ್ಲ, ಕೇಳುವವರು ಇಲ್ಲ. ನಾವು ಹೋದೇ ಯಾರಿಗೂ ಗೊತ್ತಾಗದಾಗಿ ಇರ್ತದೆ. ಇವರ ಏಜೆನ್ಸಿ ಆದರೆ ಆ ರೀತಿ ಏನು ಭಯಪಡುವಂಥ ಅವಶ್ಯಕತೆ ಇಲ್ಲ. ಹಾಗಂತ ಹೇಳ್ಕೊಂಡು ಎಲ್ಲರೂ ಅದೇ ರೀತಿ ಮಾಡ್ತಾರೆ ಅಂತಲ್ಲ, ಕೆಲವರು ಮೋಸ ಮಾಡ್ತಾರೆ, ಕೆಲವರು ಒಳ್ಳೆಯವರು ಕೂಡ ಇದ್ದಾರೆ ಆಯಿತಾ. ನಾವು ಅದೆಲ್ಲ ಪ್ಲೇಸಲ್ಲಿ ಕೂಡ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀವೇನಿದ್ರು ಗಾಡಿ ತಗೊಳ್ಳುವಂಥ ಪ್ಲ್ಯಾನ್ ಇದ್ದರೆ ನೇರವಾಗಿ ರೈಲ್ವೆ ಸ್ಟೇಷನ್ಗೆ ಬನ್ನಿ. ಇಲ್ಲಿಂದ ಕರೋಲ್ ಬಾಗ್ ಅಥವಾ ರೋಹಿಣಿ ಸೆಕ್ಟರ್ ಈ ರೀತಿ ಎಲ್ಲಾದರೂ ನೀವು ಗಾಡಿನ ಹುಡ್ಕೊಂಡು ಹೋಗ್ಬೋದು. ಅಲ್ಲಿಂದ ನಿಮಗೆ ಊರಿಗೆ ಕಳಿಸುವಂಥ ವ್ಯವಸ್ಥೆ ಕೂಡ ಇದೆ. ಅಂದರೆ ಕಾರ್ಗೋ ಸಿಗುತ್ತೆ, ಬೆಂಗಳೂರಿಗೆ ಅಥವಾ ಮಂಗಳೂರಿಗೆ ಕಾರ್ಗೋ ವ್ಯವಸ್ಥೆ ಕೂಡ ಸಿಗುತ್ತೆ. ಅದು ಇವತ್ತಿಂದ ನಾಳೆಗೆ ಸಿಗೋದಂತಲ್ಲ, ಒಂದು ವಾರ ಟೈಮ್ ಬೇಕಾಗುತ್ತೆ. ನಿಮಗೆ ಬೇರೆ ಬೇರೆ ಕಾರುಗಳನ್ನು ಜೊತೆಯಾಗಿ ಊರಿಗೆ ತಲುಪಿಸುವಂಥ ವ್ಯವಸ್ಥೆ ಕೂಡ ಇದೆ. ವೆಹಿಕಲ್ ಕಾರ್ಗೋ ಕೂಡ ಇದೆ, ಅಂದರೆ ಕಾರ್ಗೋ ಕೂಡ ಇದೆ. ಸುಮಾರು 15,000 ರೂಪಾಯಿ ಎಷ್ಟೇನೋ ಅದಕ್ಕೆ ಚಾರ್ಜ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟಿದೆ, ನಾನು ಕೇಳಿದ ಮಟ್ಟದಲ್ಲಿ ಅಷ್ಟಿದೆ. ಬಟ್ ನಮಗೆ ಕಾರಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗೋದಿದ್ರು ಕೂಡ ತುಂಬ ಏನೋ ಇದಿಲ್ಲ. 15,000 ರೂಪಾಯಿ ನಮಗೆ ಊರಿಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ನಮಗೆ ಸುಮಾರು ಒಂದು 4,500-5,000 ರೂಪಾಯಿ ಅಷ್ಟು ಟೋಲ್ ಹೋಗುತ್ತೆ. ಜೊತೆಗೆ ಒಂದು 10,000 ರೂಪಾಯಿ ಅಷ್ಟು ಪೆಟ್ರೋಲ್ ಅವರು ಡೀಸೆಲ್ 10-12 ಸಾವಿರ ಆ ರೀತಿ. ಬಟ್ ನಮ್ಮ ಟೈಮಿಂಗ್ಸಲ್ಲಿ ನಮಗೆ ರೀಚ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ನಾವು ಹೋಗುವಂಥ ಆ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಯಾಕಂದರೆ ನಾವೆಲ್ಲಾದರೂ ಕಾರನ್ನು ಕಾರ್ಗೋಗೆ ಹಾಕಿ ಹೋದರೆ ನಮಗೆ ಇಲ್ಲಿಂದ ಮತ್ತೆ ಸಪ್ರೇಟಾಗಿ ಹೋಗುವಂಥ ಎಕ್ಸ್ಟ್ರಾ ಖರ್ಚಾಗುತ್ತೆ. ಜೊತೆಗೆ ರೈಲನ್ನು ಅವಲಂಬಿಸಬೇಕಾಗ್ತದೆ. ಈ ರೀತಿಯಲ್ಲಿ ನೋಡಬೇಕಾದ್ರೆ ನಿಮಗೆ ಡೆಲ್ಲಿಯಿಂದ ತುಂಬ ಲಾಭ ಇದೆ. ಈಗ ನಾನು ಉದಾಹರಣೆ, ನಾವು ತಗೊಂಡಿರೋ ಕಾರು 1,60,000 ರೂಪಾಯಿ ಕೊಟ್ಟು ETS ತಗೊಂಡಿದ್ದೀವಿ. ಜೊತೆಗೆ ಇನ್ಶೂರೆನ್ಸ್ ಇರಲಿಲ್ಲ, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿತ್ತು, ನಾವೇ ಕಟ್ಟಿರುವಂಥದ್ದು, ಇನ್ಶೂರೆನ್ಸ್ ನಾವು ಕಟ್ಟಿದ್ವಿ. ಇನ್ನು ಅವ್ರದ್ದೊಂದು 3,500 ರೂಪಾಯಿ NOC charge ಕೊಡಬೇಕು. ಜೊತೆಗೆ ಒಂದು ಏಜೆನ್ಸಿಗೆ ಒಂದು 5,000 ರೂಪಾಯಿ ಕಮಿಷನ್ ಕೊಡಬೇಕು. ಇಷ್ಟು ದುಡ್ಡು ಹೋಯ್ತು ಅಲ್ಲಿ, ಸುಮಾರು ಒಂದು 1.75 ಲಕ್ಷ ಆಯಿತು. ನಾವು ಅದೇ ಕಾರಣ ನಾವು ಊರಲ್ಲಿ ನೋಡ್ಬೇಕಂದ್ರೆ 3 ಲಕ್ಷ 3.20 ಇದೆ ಅದಕ್ಕೆ ಮಾರ್ಕೆಟ್ ವ್ಯಾಲ್ಯೂ. ಬಟ್ ನಾವು ಇನ್ನು ಊರಿಗೆ ತಲುಪುವಂಥ ದುಡ್ಡು ಒಂದು 15,000 ರೂಪಾಯಿ ಅದಕ್ಕೆ ಅಂತ ಇಡಬೇಕು. ಜೊತೆಗೆ ಇದಕ್ಕೆ ಟ್ಯಾಕ್ಸ್ ಕಟ್ಟಬೇಕು, ನಮ್ಮ ಕರ್ನಾಟಕದ ಟ್ಯಾಕ್ಸ್ ಕಟ್ಟಬೇಕು. ಟ್ಯಾಕ್ಸ್ ಕಟ್ಟಿದಾಗ ಸುಮಾರು 40,000 ರೂಪಾಯಿಯಷ್ಟು ಟ್ಯಾಕ್ಸ್ ಕಟ್ಟುವಂಥ ಅವಶ್ಯಕತೆ ಇದೆ.
ಒಟ್ಟಿನಲ್ಲಿ ನಿಮಗೆ ಒಳ್ಳೆ ಗಾಡಿ ಸಿಗುತ್ತೆ. ನಮಗೂ ಕೂಡ ಸಿಕ್ಕಿದೆ. ನಾವು ತಗೊಂಡಿರುವಂಥ ಗಾಡಿ 2011 ಮಾಡೆಲು. 11 ಮಾಡಲ್ ಅದು ಅಫಿಷಿಯಲ್ ಯೂಸ್ ಇತ್ತು. 1,13,000 ರನ್ ಆಗಿತ್ತು. ಅದನ್ನೆಲ್ಲ ನೋಡ್ಕೊಂಡು ತಗೊಂಡಿರುವಂಥದ್ದು. ಇಟಿಯೋಸ್ಗೆ ಕೆಲವರು ಹೇಳ್ಬೋದು ರೇಟ್ ಜಾಸ್ತಿ ಆಯಿತು ಅಂತ, ಬಟ್ ಟೋಟಲಿ ಕಂಪೇರ್ ಮಾಡಬೇಕಾದ್ರೆ ನಮಗೆ ಚೆನ್ನಾಗಿರೋ ಗಾಡಿ ಸಿಕ್ಕಿದೆ ಅಂತ ಭಾವಿಸ್ತೇನೆ. ಯಾಕಂದರೆ ಟಾಪ್ ಎಂಡ್ ವೆಹಿಕಲ್ ಅದು, ಏರ್ ಬ್ಯಾಗ್ ಇದೆ, ಮತ್ತು VX model ಇದು, ಅಂದರೆ Toyota Etios VX model, black colour ಚೆನ್ನಾಗೇ ಇದೆ ಗಾಡಿ, ಇಷ್ಟ ಆಗೋಯಿತು. ಅದಕ್ಕಾಗಿ 10-15 ಸಾವಿರ ರೂಪಾಯಿ ರೇಟ್ ಜಾಸ್ತಿ ಕೊಟ್ಟರು. ಇಲ್ಲಾಂದರೆ ಮಾರ್ಕೆಟ್ ವ್ಯಾಲ್ಯೂಲಿ ಒಂದು 60 ಕೊಡೋಂಥ ಅವಶ್ಯಕತೆ ಇಲ್ಲ, ಒಂದು 40 ಕೊಟ್ಟರೆ ಸಾಕಿತ್ತು. ಬಟ್ ನಾವು ಸ್ವಲ್ಪ ರೇಟ್ ಜಾಸ್ತಿನೇ ಕೊಟ್ಟಿದ್ದೀವಿ, ಇನ್ಶೂರೆನ್ಸಲ್ಲಿ ನಾವು ಕಟ್ಕೊಂಡು, ಆದರೂ ಪರವಾಗಿಲ್ಲ ಅಂತ ಅನಿಸ್ತು. ಕೆಲವರು ಹೇಳ್ತಾರೆ ರೇಟ್ ಜಾಸ್ತಿ ಆಯಿತು, ಅಲ್ಲಿಗೆ ಹೋಗ್ಬೇಕಾ, ಹಾಗೆ ಮಾಡಬೇಕಾ, ಹೀಗೆ ಮಾಡಬೇಕಾ. ಬಟ್ ಅದೆಲ್ಲ ಇರೋದು. ನಮಗೆ ಇಷ್ಟ ಆದರೆ 10-15 ಸಾವಿರ ರೂಪಾಯಿ ವಿಚಾರ ನೋಡಬಾರ್ದು. ನಮಗೆ ಇಷ್ಟ ಆದರೆ ತಗೋಬೇಕು, ಇಲ್ಲಾಂದರೆ ನಾವು ಹುಡುಕ್ಲಿಕ್ಕೆ ಅದೆಷ್ಟೋ ಖರ್ಚು ಮಾಡ್ತೀವಿ. ನಮಗೆ ಇವಾಗ ನಮ್ಮ ಗಾಡಿ ಬಂದ ಕೂಡಲೇ ಆಯಿತು. ಇವತ್ತು ನಮಗೆ ಇನ್ನು ನನ್ನ ಫ್ರೆಂಡ್ಗೆ ಒಬ್ಬರಿಗೆ ಒಂದು ಕಾರ್ ಆಗಬೇಕು, ಕಸಿನ್ಗೆ ಒಬ್ಬರಿಗೆ ಒಂದು ಕಾರ್ ಆಗಬೇಕು, ಹುಡುಕ್ಬೇಕು. ಹುಡುಕ್ಬಿಟ್ಟು ಚೆನ್ನಾಗಿರೋ ಕಾರಣ ನಾವು ಜಸ್ಟ್ ಅವರಿಗೆ ಸಜೆಸ್ಟ್ ಮಾಡಿ ನಾವು ಹೋಗ್ತೀವಿ. ನಾವು ತಗೊಳ್ಳಿಕ್ಕೆ ನಿಲ್ಲೋದಿಲ್ಲ. ಬಟ್ ಅವ್ರು ಏನು ಹೇಳ್ತಾರೆ ನೋಡಿಕೊಂಡು ನಾವು ಅವ್ರಿಗೆ ಡೀಟೇಲ್ ಕೊಟ್ಟು ನಾವು ಹೋಗ್ತೀವಿ. ಜೊತೆಗೆ ನಾನು ಸಪ್ರೇಟಾಗಿ ವೀಡಿಯೋ ಕೂಡ ಮಾಡ್ತೀನಿ. ಇಲ್ಲಿ ಇದು ನಿಮಗೆ ಕಾರ್ ಡೀಲರ್ ಇದ್ದು ಕೂಡ ಸಪ್ರೇಟ್ ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಯಾವ ರೀತಿ ಕಾರ್ ಇದು ಇಲ್ಲ ಇಲ್ಲಿ ಸಿಗತ್ತೆ ಅಂತ ಹೇಳೋದನ್ನೆಲ್ಲ ವಿಡಿಯೋದಲ್ಲಿ, ಮುಂದಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವೇನಾದರೂ ಇಂಟ್ರೆಸ್ಟಿಂಗ್, ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿಬೇಕಂತ ಹೇಳಿದರೆ, ನೀವೇನಾದರೂ ಕಾರಿನ ಬಗ್ಗೆ ಮಾಹಿತಿಯನ್ನು ತಿಳಿಬೇಕಂತ ಹೇಳಿದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನೀವೇನಾದರೂ ಫೇಸ್ಬುಕ್ ಹಾಗೆ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಫಾಲೋ ಮಾಡಲಿಕ್ಕೂ ಕೂಡ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ. ನೀವೇನಾದರೂ ಡೆಲ್ಲಿಯಿಂದ ಕಾರನ್ನು ತಗೊಂಡು ಹೋಗಿದ್ರಾ, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯೆನ್ಸು, ಮೋಸ ಮಾಡಿದರೆ ಯಾರಾದರೂ, ಅಲ್ಲ ರೇಟ್ ಕಡಿಮೆಗೆ ಸಿಕ್ತಾ, ನಿಮಗೆ ಎಷ್ಟು ಖರ್ಚಾಯಿತು, ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.